ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಕನ್ನಡ ಪಾಠದ ಹೆಸರು ಜೀವದ ಮೌಲ್ಯ. ಇದರದ್ದು ಫಸ್ಟ್ ಪಾರ್ಟು ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ ಮಕ್ಕಳ, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಎಲ್ಲನೂ. ಇದನ್ನು ಪಾರ್ಟ್ 2 ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಫಿಲ್ ಇನ್ the blanks ಮತ್ತು ಗ್ರಾಮರ್ ಪಾರ್ಟ್ ಇರುತ್ತೆ. ನೋಡಿ ಇಲ್ಲಿ ಈ ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ ಅಂತ ಇದೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಇತರ ಮಕ್ಕಳು ಡ್ಯಾಶ್ ಗೇಲಿ ಮಾಡುತ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳ, ಇದು ಆವರಣದಂದರೆ ಬ್ರ್ಯಾಕೆಟ್ಸಲ್ಲಿ ಕೊಟ್ಟಿರೋದು ಅಣಕಿಸಿ. ಓಕೆನಾ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಫಸ್ಟ್ ಒನ್, ಅಣಕಿಸಿ ಗೇಲಿ ಮಾಡುವರು. ಸೆಕೆಂಡ್ ಕ್ವಶನ್, ತನ್ನ ದೀರ್ಘಕಾಲದ ವೃತ್ತಿಯಲ್ಲಿ ಇಂತಹ ಡ್ಯಾಶ್ ಒಮ್ಮೆಯಾದರೂ ಕಂಡಿರಲಿಲ್ಲ. ಉತ್ತರ ರೋಗಸ್ಥಿತಿಯನ್ನು. ಇಲ್ಲಿ ಬರೆದಿದ್ದೀನಿ ಮಕ್ಕಳ ಇದನ್ನು. ಮೂರನೇ ಪ್ರಶ್ನೆ ನೋಡಿ, ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಡ್ಯಾಶ್ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಉತ್ತರ ಅಡ್ಡ ಹೆಸರಾಗಿ. ಓಕೆ, ನೆಕ್ಸ್ಟ್ ಇಲ್ಲಿ ವ್ಯಾಕರಣ ಮಾಹಿತಿ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇದನ್ನೆಲ್ಲ ನೀವು ಒಂದ್ಸಲ ಓದ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಿರುವಂಥ ಕ್ವಶನ್ ಆನ್ಸರ್ಸ್ನ ಹಿಂದೆ ಪೇಜ್ನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ನಾನೀಗ ಉತ್ತರ ಬರೆದು ತೋರಿಸ್ತೀನಿ ಮಕ್ಕಳ ನಿಮಗೆ. ನೋಡಿ ಇಲ್ಲಿ ವ್ಯಾಕರಣ ಮಾಹಿತಿ, ಇದರೊಳಗಡೆ ಫಸ್ಟ್ ಒನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ನಾಮಪದ ಎಂದರೇನು, ಉದಾಹರಣೆ ಕೊಡಿರಿ ಅಂತ ಇದೆ. ಉತ್ತರ, ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುವರು. ಉದಾಹರಣೆ ಮೈಸೂರು, ಮಂಜುಳಾ, ಮೇಜು ಮುಂತಾದವುಗಳು ಇರ್ತವೆ ಮಕ್ಕಳ. ವಸ್ತುವಾಚಕ ನಾಮಪದ ಎಂದರೇನು, ಅವುಗಳಲ್ಲಿ ಎಷ್ಟು ವಿಧ? ಉತ್ತರ ನೋಡಿ, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕ ನಾಮಪದಗಳು ಎನ್ನುವರು. ಇವುಗಳಲ್ಲಿ ಮೂರು ವಿಧ. ಅವುಗಳೆಂದರೆ ರೂಢನಾಮ, ಅಂಕಿತನಾಮ ಹಾಗೂ ಅನ್ವರ್ಥನಾಮ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಆ ಹೊಂದಿಸಿ ಬರೆಯಿರಿ. ಇಲ್ಲಿ ಆ ಪಟ್ಟಿ ಕೊಟ್ಟಿದ್ದಾರೆ, ಬ ಪಟ್ಟಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ನೋಡಿ, ಅಂಕಿತನಾಮ. ಇದಕ್ಕೆ ಉತ್ತರ ಬಂದು ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂತಹ ಹೆಸರು, ಅದನ್ನೇನಂತಾರೆ ಅಂಕಿತನಾಮ. ರೂಢನಾಮ. ರೂಢನಾಮ ಅಂದರೆ ರೂಢಿಯಿಂದ ಬಂದಂಥ ಪದಗಳಿಗೆ ರೂಢನಾಮ ಅಂತ ಕರಿತೀವಿ. ಓಕೆ, ಅನ್ವರ್ಥನಾಮ. ಇದಕ್ಕೆ ಉತ್ತರ ರೂಪ, ಗುಣ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಬಂದಂಥ ಹೆಸರು, ಇದನ್ನು ನಾವು ಅನ್ವರ್ಥನಾಮ ಅಂತ ಕರಿತೀವಿ ಮಕ್ಕಳ. ನೆಕ್ಸ್ಟ್ ನೋಡಿ, ಈ ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ ಹಾಗೂ ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಪದ ಕೊಟ್ಟಿದ್ದಾರೆ ನೋಡಿ, ಮಾರ್ಲಿನ್, ಮಿಲ್ಲರ್, ವೈದ್ಯ, ರೋಗಿ, ಹೆಂಗಸು, ಶಿಶು, ಬಾರ್ಬರಾ, ಪ್ರವೀಣ, ಕುರುಡ, ವಿದ್ಯಾರ್ಥಿ. ಇದನ್ನು ಯಾವ ರೀತಿ ಬರೀಬೇಕು ನೋಡೋಣ.
ನೋಡಿ, ಇಲ್ಲಿ ರೂಢನಾಮ ಅಂತ ಬರ್ಕೊಂಡಿದ್ದೀನಿ. ಫಸ್ಟು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಇದರಲ್ಲಿ ರೂಢನಾಮದಲ್ಲಿ ಬರುವಂಥ ಎಲ್ಲ ಹೆಸರುಗಳನ್ನ, ಪದಗಳನ್ನ ಬರೀಬೇಕು. ಹೆಂಗಸು ಮತ್ತು ಶಿಶು ಇವೆರಡು ರೂಢನಾಮದಲ್ಲಿ ಬರುತ್ತೆ. ಅಂಕಿತನಾಮ ಇದರಲ್ಲಿ ಮಾರ್ಲಿನ್, ಮಿಲ್ಲರ್, ಬಾರ್ಬರಾ. ಅನ್ವರ್ಥನಾಮದಲ್ಲಿ ವೈದ್ಯ, ರೋಗಿ, ಪ್ರವೀಣ, ಕುರುಡ, ವಿದ್ಯಾರ್ಥಿ. ಅರ್ಥ ಆಯ್ತಾ ಮಕ್ಕಳ? ಇದರಲ್ಲಿ ಶುಭ ನುಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳ, ತುಂಬ ಚೆನ್ನಾಗಿದೆ ನೋಡಿ. ಮೊದಲನೇದು, ಕನ್ನಡಿ ನಿನಗೆ ಬೇಡ, ಕನ್ನಡಿಯೇ ನೀನಾಗು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾತಿನ ರೀತಿಗೆ ಪ್ರೀತಿಯ ಬೆಸುಗೆ. ಚೆನ್ನಾಗಿದಲ್ವ ಕೇಳೋದಕ್ಕೆ ಮಕ್ಕಳ? ಇವತ್ತು ಜೀವದ ಮೌಲ್ಯ ಇದರಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡೂ ಕಂಪ್ಲೀಟ್ ಆಗಿದೆ. ಎರಡು ಕ್ವಶನ್ ಆನ್ಸರ್ಸು, ಗ್ರಾಮರ್ ಪಾರ್ಟು ಎಲ್ಲ ಕವರಪ್ ಆಗಿದೆ ಮಕ್ಕಳ. ಎರಡೂ ಪಾರ್ಟು ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬರುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ಬೋದು ಮಕ್ಕಳ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ಮುಂದೆನೂ ಸಹ ಹಾಕ್ತಾ ಇರ್ತೀನಿ. Keep watching. Thank you for watching ಮಕ್ಕಳ. Bye bye.